ಮೊಳಕಾಲ್ಮೂರು ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಡಿಕೆಆರ್ ಗ್ರೂಪ್ ಹಾಗೂ ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಮುಖಂಡರು ಏರ್ಪಡಿಸಿದ್ದ ವೃತ್ತ ಅಡಿಷನಲ್ ಎಸ್ಪಿ ಆಗಿ ನಿವೃತ್ತರಾದ ವಿಜಯಕುಮಾರ್ ಎಂ ಸಂತೋಷ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಜಯಕುಮಾರ್ ಅವರು, ತಾಲೂಕಿನಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕರಾಗಿ ಪ್ರಥಮ ಬಾರಿಗೆ ಅಧಿಕಾರ ವಹಿಸಿಕೊಂಡ ವೇಳೆ ನಾಗಸಮುದ್ರ ಗ್ರಾಮದಲ್ಲಿ ಬ್ಯಾಂಕ್ ಒಂದರ ದರೋಡೆ ನಡೆದಿತ್ತು. ಆಂಧ್ರಪ್ರದೇಶದಲ್ಲಿ ಆರೋಪಿಗಳನ್ನು ಹೆಡೆಮುರಿ ಕಟ್ಟುವಲ್ಲಿ ನನ್ನ ಸಿಬ್ಬಂದಿಗಳೊಂದಿಗೆ ಅಂದು ದಿಟ್ಟ ಕೆಲಸ ನಿರ್ವಹಿಸಿದ್ದೆ. ಕಠಿಣ ಸಂದರ್ಭದಲ್ಲಿ ಜನರು ಸದಾ ಸಹಕಾರ ನೀಡಿದ್ದಾರೆ ಎಂದು ಕರ್ತವ್ಯದ ದಿನಗಳನ್ನು ನೆನಪು ಮಾಡಿಕೊಂಡ ಅವರು, ಬಹುತೇಕ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸೇವೆ ನಿರ್ವಹಿಸಿರುವ ನನಗೆ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿತ್ತು. ಸರ್ಕಾರಿ ಸೇವೆಯಲ್ಲಿ ಪ್ರಾಮಾಣಿಕತೆ ಮತ್ತು ಸರಳತೆ ಇದ್ದರೆ ಸಾರ್ವಜನಿಕ ಬದುಕಲ್ಲಿ ಜನರ ಪ್ರೀತಿ ಗಳಿಸಲು ಸಾಧ್ಯವಾಗುತ್ತದೆ ಎಂಬುದನ್ನು ಸಾಕ್ಷೀಕರಿಸಿದೆ. ನನ್ನ ಮೇಲೆ ನೀವುಗಳು ಇಟ್ಟಿರುವ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಸದಾ ಆದರಣೀಯ ಎಂದರು. ಈ ಸಂದರ್ಭದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ವಸಂತ್ ವಿ ಅಸೋದೆ, ಡಿಕೆಆರ್ ಗ್ರೂಪ್ನ ಮಾಲೀಕರಾದ ಎಂಡಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ ಜಯಣ್ಣ, ನಿವೃತ್ತ ಶಿಕ್ಷಕ ಸಣ್ಣ ಯಲ್ಲಪ್ಪ, ಚಲನಚಿತ್ರ ನಿರ್ದೇಶಕ ಶ್ರೀನಿವಾಸ್ ಮೂರ್ತಿ, ನಾಗರಾಜ್ ಬಿಟಿ ನಾಗಭೂಷಣ ಇದ್ದರು.
ಮಾಡಲಿಕ್ಕೆ ನಮ್ಮ ಜೊತೆಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಹಂಚ್ಕೊಳ್ಳಿಕ್ಕೆ ಇವತ್ತು ಮೊಳಕಾಲ್ಮೂರಿಗೆ ಆಗಮಿಸಿರ್ತಕ್ಕಂಥ ಸಂದರ್ಭ. ಹಾಗೆ ನಮ್ಮ ಮಂಜುನಾಥ್ ಸರ್ ಸಹ ಇಲ್ಲಿ ವೃತ್ತ ನಿರೀಕ್ಷಕರಾಗಿ ಕೆಲಸ ಮಾಡಿದಂತ ದಿನ ಅವರು ಸಹ ಇವತ್ತು ಮತ್ತು ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತೆ ಡಿ ಕೆ ಆರ್ ಗ್ರೂಪ್ ನ ಮಾಲೀಕರಾದಂಥ ಮಂಜಣ್ಣವರು ಎಲ್ಲರೂ ಸಹ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭ. ಈ ಕಾರ್ಯಕ್ರಮವನ್ನ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ಹೇಳಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ನನ್ನ ಒಡನಾಡಿಗಳೇ ಮತ್ತು ಬಂಧುಗಳೇ, ಯಾವಾಗಲೂ ಕೂಡ ಒಬ್ಬ ರಿಟೈರ್ಡ್ ಆಗಿ ಬೇರೆ ಜಿಲ್ಲೆಯಲ್ಲಿ ಇದ್ರೂ ಕೂಡ ಇವತ್ತು ಸಣ್ಣದಾಗಿ ಸ್ವಲ್ಪ ಜನ ಆದ್ರೂ ಕೂಡ ಸೇರಿ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವ.
ನಾನು ಬಂದಿದ್ದೀನಿ. ಮತ್ತೆ ವಾಪಸ್ ಈಗಲೂ ಹೋಗ್ಬೇಕು. ತೊಂಬತ್ತಾರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿರಂತರವಾಗಿ ನಾನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಚಿತ್ರದುರ್ಗ ಜಿಲ್ಲೆಯಲ್ಲೇ ಸೇವೆ ಸಲ್ಲಿಸಿದ್ದೇನೆ. ನಮ್ಮ ಮಂಜುನಾಥ್ ಅವರು ಹೇಳ್ದಂಗೆ ಆರು ತಾಲೂಕುಗಳಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ. ಎರಡು ಸಬ್ ಡಿವಿಷನ್ನಲ್ಲಿ ಡಿವೈಎಸ್ಪಿ ಕೆಲಸ ಮಾಡಿದ್ದೀನಿ, ಒಂದು ಹಿರಿಯೂರು, ಒಂದು ಚಿತ್ರದುರ್ಗ.
ನನಗೆ ಆಕ್ಚುಲಿ ನಾನು ಲೋಕಾಯುಕ್ತ ಹೊಸಪೇಟೆಯಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಕರ್ತವ್ಯ ಸಲ್ಲಿಸುವಾಗ ಆ ನಮ್ಮ ಸ್ನೇಹಿತರು ಮೋಸ್ಟ್ಲಿ ನಿಮ್ಗೂ ಎಲ್ಲ ಬರ್ತಿರ್ಬೇಕು, ಅವರು ಬೇರೆ ಕಡೆ ಬರ್ತಿರ್ಬೇಕು. ತಿಪ್ಪೇಸ್ವಾಮಿ ಇಲ್ಲಿ ಅಬಕಾರಿ ಕಾಂಟ್ರಾಕ್ಟರ್ ಆಗಿದ್ರು. ನಾನು ತಿಪ್ಪೇಸ್ವಾಮಿ ಅಂತ ಅಬಕಾರಿ ಕಾಂಟ್ರಾಕ್ಟರ್ ಆಗಿದ್ರು. ಅವರು ನನಗೆ ಚಿತ್ರದುರ್ಗದಲ್ಲಿ ಸ್ನೇಹಿತರು. ಅವರು ಏನ್ ಮಾಡ್ತಾರೆ, ಒಂದು ದಿವಸ ನನ್ನ ಕಡೆಗೆ ಹೊಸಪೇಟೆ ಬಂದ್ರು. ನಾನು ಅವರು ಹೊಸಪೇಟೆ ಲೋಕಾಯುಕ್ತ ಆಗಿದ್ದೆ. ಬಂದ್ಬಿಟ್ಟು, ಸರ್, ನೀವೇನಾದ್ರು ಮೊಳಕಾಲ್ಮೂರು ಸರ್ಕಲ್ ಬರ್ತೀರಾ ಅಂತ ಕೇಳಿದ್ರು. ಅವರು, ನಾವು ಯುವ ಶಿಷ್ಯ ಪೋಸ್ಟ್ ಎರಡು ಇದು ಯಂಗ್ಸ್ಟರ್ಸ್. ಆಮೇಲೆ first circle inspector post, supervision of police stations.
ಒಂದು ಅಭಿನಂದನಾ ಕಾರ್ಯಕ್ರಮ ಆಗಿದೆ ಇಲ್ಲೋ ಗೊತ್ತಿಲ್ಲ, ಬಟ್ ನಮಗಂತೂ ನೆನಪಿಲ್ಲ. ಇದು ಮೊದಲನೇ ಬಾರಿ ನಮ್ಮ ತಾಲೂಕಲ್ಲಿ ಅಂತ ನನ್ನ ಭಾವನೆ. ಇದಕ್ಕೆ ಕಾರಣ ನೀವೆಲ್ಲ ಸೇರಿರೋದನ್ನು ನೋಡಿದ್ರೆ ಅವರು ವೃತ್ತಿಯಲ್ಲಿ ಯಾವ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡಬೇಕಾಗುತ್ತೆ. ದಕ್ಷ ನಿಷ್ಠೆಯಿಂದ ಕೆಲಸ ಮಾಡಿದಂತ ವ್ಯಕ್ತಿಗಳಿಗೆ ಎಲ್ಲೋದ್ರೂ ಗೌರವ ಸಿಗುತ್ತೆ ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ಯಾಕೆಂದ್ರೆ ನಾನು ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಿಂತಿರುವಂತಹ ಸಂದರ್ಭದಲ್ಲಿ ಅವರಿಗೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ರು. ಅವತ್ತಿನಿಂದ ವಿಶ್ವಾಸ ಇವತ್ತಿನವರೆಗೂ ಕೂಡ ಅದೇ ರೀತಿ ಒಬ್ಬ ಸಹೋದರರ ರೀತಿ, ಒಬ್ಬ ಆತ್ಮೀಯರ ರೀತಿ, ನಾವು ಸಹೋದರತ್ವದಿಂದ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಆ, ತೊಂದರೆ ಆಗದಂತೆ, ಗೊಂದಲಗಳಾಗದಂತೆ ನಮಗೆ ಅನುಕೂಲ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ನಮ್ಮ ಕಾರ್ಯಕರ್ತರ ಅಥವಾ ನಮ್ಮ ಬಂಧುಗಳು ನಮ್ಮಿಂದ ಏನಾದ್ರೂ ಅನುಕೂಲ ಪಡ್ಕೊಂಡಿದ್ರೆ ಅವತ್ತು ಅದಕ್ಕೆ ಕಾರಣ ಇವರು ಮತ್ತು ಮಂಜುನಾಥ್ ಸರ್ ಅಂತ ಹೇಳಿದ್ರು ತಪ್ಪಾಗಲ್ಲ ಅಂತಂದ್ರೆ. ಯಾಕಂದ್ರೆ ನಮ್ಮ ಆ ದಿನಗಳಲ್ಲಿ, ಆ ಚಿಕ್ಕ ಏಜ್ ನಲ್ಲಿ ನಮ್ಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅವ್ರ ಮುಂದೆ ನಾವು ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗ ಪ್ರತಿಯೊಂದಕ್ಕೂ ಪರಿಹಾರ ನೀಡಿ, ಸಲಹೆ ಸೂಚನೆಗಳನ್ನ ನೀಡಿ ಇವತ್ತು ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ ಬೆಳೆಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ ಅಂತ ಬಂಧುಗಳೇ. ಇಂಥ ಒಬ್ಬ ವ್ಯಕ್ತಿಗೆ ನಾವು ಒಂದು ಸಣ್ಣ ಸನ್ಮಾನ ಮಾಡುವ ಅನ್ನೋ ಒಂದು ಉದ್ದೇಶದಿಂದ ಲಾಸ್ಟ್ ಮೂವತ್ತೊಂದು ತಾರೀಕದಂದು ತುಂಬಾ ಅದ್ದೂರಿಯಾಗಿ ದಾವಣಗೆರೆಯಲ್ಲಿ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿದ್ರು. ಅವತ್ತೇ ನಾನು ಕೇಳಿದೆ, ನಮ್ಮ ತಾಲೂಕಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ, ದಯಮಾಡಿ ನೀವು ಬರಬೇಕು ಅಂತ. ಆದ್ರೆ ನನಗೆ ಬರಲ್ಲ ಅಂತ ಹೇಳಿದ್ರು. ನಿಮ್ಮ ತಾಲೂಕಿಗೆ ನಿಮ್ಮ ರಾಮಕ್ಕೆ ನಾನು ಬರಲ್ಲ, ನನಗೆ ಅಭಿನಂದನೆ ಬೇಡ ಅಂತ ಹೇಳಿದ್ರು. ಎಲ್ಲ ಒಂದ್ ಕಡೆ ಬೇಜಾರಾಗಿತ್ತು. ಮತ್ತೆ ಕೆಲವರು ಅಭಿಮಾನಿಗಳು ಅವರಿಗೆ ಫೋನ್ ಮಾಡಿ ಕೇಳಿದಾಗ ಇನ್ನೊಂದು ದಿನಾಂಕ ನಿಗದಿ ಮಾಡಿದರೆ ನಿಜವಾಗ್ಲೂ ನಾವು ಅಭಾರಿಯಾಗಿದ್ದೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಂತೋಷ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆಗೆ ಇದಕ್ಕಿಂತ ಮುಂಚೆನೆ ಒಂದು ಡೇಟ್ ನಿಗದಿ ಆಗಿತ್ತು. ನಮ್ಮ.